ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮೆಚ್ಚಿನ ಚಾನೆಲ್ ಲೈಫ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪವಿತ್ರ ತೀರ್ಥಕ್ಷೇತ್ರ ಧರ್ಮಸ್ಥಳದಲ್ಲಿ ಹೆಚ್ಚು ಜನರಿಗೆ ಗೊತ್ತಿಲ್ಲದ ಆದರೆ ಕಾಣಬೇಕಾದ ಅತ್ಯಂತ ವಿಶೇಷ ಸ್ಥಳಗಳನ್ನು ಪರಿಚಯಿಸುತ್ತೇವೆ. ಸಂಪೂರ್ಣ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶ್ರೀ ಮಂಜುನಾಥ ಸ್ವಾಮಿ ದೇಗುಲ, ಧರ್ಮಸ್ಥಳದ ಹೃದಯ ಮಂಜುನಾಥ ಸ್ವಾಮಿ. ಈ ದೇಗುಲದಲ್ಲಿ ಶಿವನ ಪರಮ ಸ್ವರೂಪವನ್ನು ಪೂಜಿಸಲಾಗುತ್ತದೆ. ಇಲ್ಲಿ ದೇವರಿಗೆ ಉಪಚಾರ ಪೂಜೆಗಳು, ವಿಶೇಷ ಆರತಿಗಳು ಮತ್ತು ಅನ್ನದಾನ ಸೇವೆ ಪ್ರಸಿದ್ಧ. ಬಾಹುಬಲಿ ಪ್ರತಿಮೆ, ಮೂವತ್ತೊಂಬತ್ತು ಅಡಿ ಎತ್ತರದ ಭಗವಾನ್ ಬಾಹುಬಲಿಯರ ಶಿಲಾ ಪ್ರತಿಮೆ ಶ್ರದ್ಧಾ ಹಾಗೂ ಶಾಂತಿ ಸಾರುತ್ತಿರುವಂತೆ ತೋರುತ್ತದೆ. ಪ್ರತಿ ವರ್ಷ ನಡೆಯುವ ಮಹಾಮಸ್ತಾಭಿಷೇಕ ಜೈನ ಸಮಾಜದ ಪ್ರಮುಖ ಕಾರ್ಯಕ್ರಮವಾಗಿದೆ. ಮಂಜುನಾಥೇಶ್ವರ ಮ್ಯೂಸಿಯಂ, ಧರ್ಮಸ್ಥಳದಲ್ಲಿ ಇದ್ದು ಬಹಳಷ್ಟು ಜನರಿಗೆ ತಿಳಿಯದೇ ಇರುವ ಸ್ಥಳ ಮಂಜುನಾಥೇಶ್ವರ ಮ್ಯೂಸಿಯಂ. ಬೌದ್ಧ, ಹಿಂದೂ ಸಂಸ್ಕೃತಿ ಮತ್ತು ಪ್ರಾಚೀನ ಕೈಗಾರಿಕೆ ಸಾಧನಗಳು ಮತ್ತು ಶಾಸನಗಳು ಪ್ರದರ್ಶಿಸಲಾಗುತ್ತದೆ. ಇಲ್ಲಿ ತುಂಬ ಒಳ್ಳೆ ಹಳೆ ಕಾಲದ ಮತ್ತು ಹಿಂದಿನ ಪ್ರಾಚೀನ ಕಾಲದ ವಸ್ತುಗಳನ್ನು ತುಂಬ ಚೆನ್ನಾಗಿ ನೀವು ನೋಡ್ಬೋದು. ಮತ್ತು ಕಾರು ಮ್ಯೂಸಿಯಂ, ಇದು ಕೂಡ ಒಂದು ಕಾರುಗಳ ಸಂಗ್ರಹವಾಗಿದೆ. ಪ್ರತಿ ಕಾರು ಪ್ರಿಯರಿಗೆ ಈ ಮ್ಯೂಸಿಯಂ ಸ್ವರ್ಗದಂತಿದೆ. ಇಲ್ಲಿ ಪ್ರಾಚೀನ ವಿಂಟೇಜ್ ಕಾರುಗಳು, ರಾಯಲ್ ಎನ್ಫೀಲ್ಡ್ ಬೈಕ್ ಬೈಕ್ಗಳು ಹಾಗೂ ವಿವಿಧ ಪ್ರಾಚೀನ ವಾಹನಗಳ ಸಂಗ್ರಹವಿದೆ. ತಪ್ಪದೆ ಇಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ ಬನ್ನಿ, ಸೂಪರ್ ಆಗಿದೆ. ಮುಂದಿನದು ಯಾವುದು ಅಂದರೆ ಅನ್ನಪೂರ್ಣ ಭವನ. ಪ್ರತಿಯೊಬ್ಬರು ಕೂಡ ಇಲ್ಲಿ ಧರ್ಮಸ್ಥಳಕ್ಕೆ ಹೋದವರು ಊಟ ಮಾಡದೆ ಬರೋ ಹಾಗೆ ಇಲ್ಲ. ಯಾಕಂದರೆ ಅಲ್ಲಿರುವ ಅನ್ನ ಪ್ರಸಾದ ಅಷ್ಟು ಶುಚಿಯಾಗಿ, ಅಷ್ಟು ರುಚಿಯಾಗಿ ಕೂಡ ಇರುತ್ತದೆ. ಅದಕ್ಕೆ ಆ ಧರ್ಮಸ್ಥಳದ ಪ್ರಸಾದ ಸವಿಯೋದಕ್ಕೇ ತುಂಬ ಜನ ಹೋಗ್ತಾರೆ. ನೋಡ್ಬೋದು, ಧರ್ಮಸ್ಥಳದಲ್ಲಿ ಪ್ರತಿದಿನ ಸಾವಿರಾರು ಭಕ್ತರಿಗೆ ಉಚಿತವಾಗಿ ಅನ್ನದಾನ ಸೇವೆ ನೀಡಲಾಗ್ತದೆ. ಇಲ್ಲಿ ನೀಡುವ ಅನ್ನದಾನ ಸೇವೆಯ ಶ್ರದ್ಧೆ, ಶುದ್ಧತೆ ಹಾಗೂ ವ್ಯವಸ್ಥೆ ಬಹಳ ಪ್ರಸಿದ್ಧ. ನಿತ್ಯೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇಲ್ಲಿ ಲಕ್ಷ ದೀಪೋತ್ಸವ ಸಮಯದಲ್ಲಿ ಯಕ್ಷಗಾನ, ಭಜನೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಈ ಸಂದರ್ಭದಲ್ಲಿ Dharmasthala ಒಂದು ಪವಿತ್ರ ಆಚರಣೆಯ ಕೇಂದ್ರವಾಗಿರುತ್ತದೆ. ಶಾಂತಿವನ, ಪರಿಸರ ಪ್ರಿಯರಿಗೆ ಶಾಂತಿವನ ಒಂದು ಅತ್ಯುತ್ತಮ ತಾಣ. ಇಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಪರಿಸರದ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಇದರ ಜೊತೆಗೆ ವಿದ್ಯಾ ಕೇಂದ್ರ, ಆಯುರ್ವೇದ ಆಸ್ಪತ್ರೆ ಹಾಗೂ ಜೀವ ಸಂಕುಲ, ಮಿನಿ ಮ್ಯೂಸಿಯಂ ಕೂಡ ಇಲ್ಲಿದೆ. ತಪ್ಪದೆ ವಿಸಿಟ್ ಮಾಡಿ. ಮತ್ತು ಶ್ರೀ ಕ್ಷೇತ್ರ ರತ್ನ, ಇಲ್ಲಿ ಬೃಹತ್ ಗಾತ್ರದ ಶ್ರೀ ಕ್ಷೇತ್ರ ರತ್ನ ತೋರಣ ಇದೆ. ಇದರಲ್ಲಿ ಧರ್ಮಸ್ಥಳದ ಇತಿಹಾಸ, ಸೇವಾ ಯೋಜನೆಗಳು ಮತ್ತು ಧಾರ್ಮಿಕ ಚಟುವಟಿಕೆಗಳು ಬಿಂಬಿಸುತ್ತವೆ. ನದಿ ಸೇತುವೆ ಮತ್ತು ಬೋಟ್ ರೈಡ್. ನೇತ್ರಾವತಿ ನದಿ ತೀರದಲ್ಲಿ ಬೋಟ್ ರೈಡ್ ಮಾಡಬಹುದು. ನದಿಯ ಸೊಬಗು, ಹಸಿರು ಮನೆಗಳ ಮಧ್ಯದಲ್ಲಿ ನದಿ ಪ್ರವಾಸ ಮನಸ್ಸಿಗೆ ಒಂದು ತಾಜಾ ಅನುಭವ ನೀಡುತ್ತದೆ.
ಬ್ರಹ್ಮಶ್ರೀ ನಾರಾಯಣ ಗುರು ವೃತ್ತ. ಧರ್ಮಸ್ಥಳದ ಪ್ರದೇಶದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವರ ಬೃಹತ್ ಪ್ರತಿಮೆ ಸ್ಥಾಪನೆಯಾಗಿದೆ. ಈ ಸ್ಥಳವು ಶ್ರದ್ಧೆ ಹಾಗೂ ಜ್ಞಾನಭಾವವನ್ನು ತಂದುಕೊಡುತ್ತದೆ. ಈ ಸ್ಥಳಗಳು ಧರ್ಮಸ್ಥಳಕ್ಕೆ ಮಾತ್ರವಲ್ಲ, ನಮ್ಮ ಮನಸ್ಸಿಗೂ ಒಂದು ಶಾಂತಿದಾಯಕ ಅನುಭವವನ್ನು ನೀಡುತ್ತದೆ. ನಿಮಗೆ ಈ ಸ್ಥಳಗಳ ಬಗ್ಗೆ ಎಷ್ಟು ಗೊತ್ತಿತ್ತು? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಇಂತಹ ಇನ್ನಷ್ಟು ಶಿಕ್ಷಣಪ್ರದ ಹಾಗೂ ಮನರಂಜನೀಯ ವಿಷಯಗಳಿಗೆ ನಮ್ಮ ಗುಡ್ ಲೈಫ್ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.